Hi hello welcome to the channel ಅಂತ ಹೇಳ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಆ್ಯಕ್ಚುಲಾಗಿ ಒನ್ ವೀಕಲ್ಲಿ ಸ್ಕಿನ್ನ ಯಾವ ರೀತಿಯಾಗಿ ಟೈಟನಿಂಗ್, ಬ್ರೈಟನಿಂಗ್ ಆ್ಯಂಡ್ ಗ್ಲೋಯಿಂಗಾಗಿ ಮಾಡ್ಕೊಳ್ಳೋದು ಅಂತ ಕೇಳ್ತಾ ಇದ್ರಿ. ನಾನು ಇವತ್ತು ನಿಮಗೆ ಸೆವೆನ್ ಡೇಸ್ ಚಾಲೆಂಜಲ್ಲಿ ಎಲ್ಲದನ್ನು ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಹೇಳೋ ಥರ ಪ್ರತಿಯೊಂದನ್ನು ಫಾಲೋ ಮಾಡ್ಕೊತಾ ಹೋಗಿ, ಸ್ಟೆಪ್ ಬೈ ಸ್ಟೆಪ್ ನೀವು ಯಾವ ರೀತಿ ಫಾಲೋ ಮಾಡ್ತಾ ಹೋಗ್ತೀರಾ ನಿಮ್ಮ ಸ್ಕಿನ್ನು ಅಷ್ಟು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಫಸ್ಟು ಮಾರ್ನಿಂಗ್ ಎದ್ದಿದ ತಕ್ಷಣ ಏನು ಮಾಡಬೇಕಪ್ಪ ಅಂತ ಹೇಳ್ತಾ ಹೋಗ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಫೇಸ್ ವಾಶ್ ಮಾಡಬೇಕು, ಅದು ನಾರ್ಮಲ್ ವಾಟರಲ್ಲಿ. ನೀವು ನಾರ್ಮಲ್ ವಾಟರಲ್ಲಿ ಸ್ಕಿನ್ನ ವಾಶ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಫೋರ್ಸ್ ಎಲ್ಲ ಓಪನ್ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ನು ಲೈಟನಿಂಗ್ ಆಗ್ತಾ ಬರುತ್ತೆ. ನಾ ಈಗ ನನ್ನ ಸ್ಕಿನ್ನೇ ನೋಡಿ ಯಾವ ರೀತಿಯಾಗಿ ಲೈಟನಿಂಗ್ ಆಗಿದೆ. ನಾನು ತುಂಬಾ ಬಿಸಿಲಿಗೆ ಹೋಗ್ತೀನಿ, ಯಾವುದೇ ರೀತಿಯಾದಂತಹ ಟ್ಯಾನ್ ಆಗಲಿ, ಬ್ಲ್ಯಾಕ್ ಆಗಲಿ, ಪಿಂಪಲ್ಸ್ ಆಗಲಿ ಇಲ್ಲ. ನಾನು ಒಂದು ಗ್ಲಾಸ್ ವಾಟರ್ನ ತೊಗೋಬೇಕು. ಆ್ಯಕ್ಚುಲಾಗಿ ನೀವು ಪ್ರತಿದಿನ ಒಂದು ಗ್ಲಾಸ್ ನೀರನ್ನ ಕುಡಿಯೋದ್ರಿಂದ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಬಾಡಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ, ಹಾಗೆ ಸ್ಕಿನ್ನು ಲೈಟನಿಂಗ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಬಂದು ಇದೊಂದು ಪ್ರಾಡಕ್ಟ್ನ ನೀವು ಮಾರ್ನಿಂಗ್ ಎದ್ದಿದ ತಕ್ಷಣವೇ ತೊಗೋಬೇಕು. ಇದು ಬಂದು ಸಾಫಿ ಸಿರಫ್ ಅಂತ ಹೇಳ್ಬಿಟ್ಟು ಎಲ್ಲ ಮೆಡಿಕಲ್ ಸ್ಟೋರಲ್ಲಿ, ಬ್ಯಾಂಗಲ್ ಶಾಪ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ನಿಮಗೆ ಆ್ಯಕ್ಚುಲಿ ಬ್ಯಾಂಗಲ್ ಶಾಪಲ್ಲಿ ಸಿಕ್ಕಿಲ್ಲ ಅಂದರೂ ಮೆಡಿಕಲ್ ಶಾಪ್ಗಳಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಪ್ರಾಡಕ್ಟ್ ಬಂದುಬಿಟ್ಟು. ಇದನ್ನು ನೀವು ಮಾರ್ನಿಂಗ್ ಎದ್ದಿದ ತಕ್ಷಣ ಒಂದು ಚಮಚ ಆಗೋಷ್ಟು ನೀರಲ್ಲಾದ್ರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಡೈರೆಕ್ಟಾಗಿ ತೊಗೊಳ್ತೀನಿ ಅಂದರೆ ಅದೇ ಥರ ತೊಗೊಳ್ಳಿ. ಇದ್ರ ಕಾಸ್ಟ್ ಬಂದು ನಿಮಗೆ ಓನ್ಲಿ ಒನ್ ಟೆನ್ ಆಗಿದೆ. ಇದ್ರ ಕಾಸ್ಟ್ ಬಂದುಬಿಟ್ಟು ನಿಮಗೆ ಇದು ನಿಮಗೆ ಫಿಫ್ಟಿ ಎಮ್ ಎಲ್ ಇದೆ, fifty to fifty M L ಬರುತ್ತೆ. ಇದು ಬಂದು ನಿಮಗೆ ಪ್ಯೂರ್ ವೆಜ್ ಸಿಂಬಲ್ ಇದೆ ನೋಡಿ, ಆ್ಯಂಡ್ ಫಾರ್ ಗ್ಲೋಯಿಂಗ್ ಸ್ಕಿನ್ ಅಂತ ಇದೆ ಇದರಲ್ಲಿ. ಇದರಲ್ಲಿ ಪ್ರತಿಯೊಬ್ಬರೂ ಯೂಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇದು ಬಂದು ನಿಮಗೆ ನೀಮು, ತುಳಸಿ ಮತ್ತು ಟರ್ಮರಿಕ್ ಇದೆ. ಇದರಲ್ಲಿ ನಿಮಗೆ ಒನ್ ಟೆನ್ನಿಂದ ಮತ್ತು ಕಾಸ್ಟ್ ಬಂದು ಒನ್ ಟೆನ್ ಇದೆ. ಇದು ಬಂದುಬಿಟ್ಟು ತ್ರೀ ಇಯರ್ಸ್ ನಿಮಗೆ ಗ್ಯಾರಂಟಿ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀಮು, ತುಳಸಿ ಮತ್ತು ಟರ್ಮರಿಕ್ ಎಲ್ಲ ಆ್ಯಡ್ ಆಗಿದೆ ಇದರಲ್ಲಿ. ತುಂಬಾ ಬೆಸ್ಟ್ ಸ್ಕಿನ್ನಿಗೆ, ನಮಗೆ ಸ್ಕಿನ್ನಿಗೆ ಏನು ಬೇಕೋ ಆ ಪ್ರತಿಯೊಂದು ಪ್ರಾಡಕ್ಟು ಇದರೊಳಗಿದೆ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ನೀವು ಪ್ರತಿಯೊಬ್ಬರೂ ಯೂಸ್ ಮಾಡಿ. ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿನ ನಾನು ಕೊಡ್ತೀನಿ. ಒಂದು ದಿನಕ್ಕೆ ಒಂದು ಚಮಚ ತೊಗೊಂಡ್ರೂ ಸಾಕು, ನೀವು ಬಾಡಿ ಒಳಗೆ ಎಷ್ಟು ಹೋದಷ್ಟು ನಿಮಗೆ ಬೆನಿಫಿಟ್ ಆಗ್ತಾ ಹೋಗುತ್ತೆ. ಇದು ನಿಮ್ಮದು ಬ್ಲಡ್ ಸರ್ಕ್ಯುಲೇಷನ್ನ ತುಂಬಾ ಚೆನ್ನಾಗಿ ಮಾಡುತ್ತೆ. ಸ್ಕಿನ್ನ ಲೈಟನಿಂಗ್ ಮಾಡೋದಕ್ಕೆ ಬೆಸ್ಟು ನಂಬರ್ ಒನ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಆಲ್ಮೋಸ್ಟು. ಇದು ಯಾರೆಲ್ಲ ಯೂಸ್ ಮಾಡಿದ್ದಾರೆ, ಈಗ ಸ್ಕೂಲ್ ಮುಗಿಸಿ ಕಾಲೇಜಿಗೆಲ್ಲ ಹೋಗೋಕೆ ಸ್ಟಾರ್ಟ್ ಆಗಿದ್ದ ಪ್ರತಿಯೊಂದು ಹೆಣ್ಮಕ್ಳಿಗೂ ಅಷ್ಟೇ ಪಿಂಪಲ್ಸ್ ಆಗೇ ಆಗುತ್ತೆ, ಓಕೆನಾ. ಆ ಟೀನೇಜಲ್ಲೇ ಅವರಿಗೆಲ್ಲರಿಗೂ ಅಷ್ಟೇ ಪಿಂಪಲ್ಸ್ ಆಗ್ತಾ ಇದ್ದಂಗೆ ಈ ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ತಾ ಮಾಡ್ತಾ ಹೋಗ್ತಿದ್ದಂಗೂ ಈ ಈ ಪೋರ್ಷನ್ ಈ ಪೋರ್ಷನ್ ಎಲ್ಲ ಬ್ಲ್ಯಾಕ್ ಆಗಿರುತ್ತೆ, ಒಬ್ರೊಬ್ರಿಗೆ ಚುಕ್ಕಿ ಚುಕ್ಕಿ ಇರುತ್ತೆ, ಅವರು ಅಷ್ಟೇ. ಮತ್ತು ಬಂಗ್ ಯಾರಿಗೆಲ್ಲ ಇರುತ್ತೆ ಅವರು ಯೂಸ್ ಮಾಡಿದ್ರು ಅಷ್ಟೇ ಬೆಸ್ಟ್ ಅಂದರೆ ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು.
ಇದರಲ್ಲಿ ಟರ್ಮರಿಕ್ ಹಾಕಿರೋದ್ರಿಂದ ನಮಗೆ ಸ್ಕಿನ್ನ ಲೈಟನಿಂಗ್ ಮಾಡೋ ಚಾನ್ಸಸ್ ತುಂಬ ಇದೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಈ ಪ್ರಾಡಕ್ಟ್ನ ಯೂಸ್ ಮಾಡಿ ಇಲ್ಲ ಇದುವರೆಗೆ, ಒಂದ್ಸಲ ಯೂಸ್ ಮಾಡಿ ನೋಡಿ, ಒಂದು ವೀಕಲ್ಲೇ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅಕ್ಕ ನಾನು ಇದು ಎಷ್ಟು ದಿನ ಯೂಸ್ ಮಾಡ್ಬೋದು ಅಂತ ಕೇಳ್ತಾರೆ. ಯೂಸ್ ಮಾಡ್ತಾನೆ ಇರಿ, ಇದ್ರಲ್ಲಿ ಬೆನಿಫಿಟ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಯೂಸ್ ಮಾಡ್ತಿರ್ಬೋದು. ಈಗಾಯಿತು, ಈಗ ನಮ್ಮದು ಗ್ಲೋಯಿಂಗ್ ಸ್ಕಿನ್ದು ಸೀಕ್ರೆಟು, ಓಕೆನಾ. ನೆಕ್ಸ್ಟ್ ಬಂದುಬಿಟ್ಟು ಸ್ಕಿನ್ನ ಒಳಗಡೆದು ಆಯಿತು, ನಾವು ಬಾಡಿಗೆ ತೊಗೊಳೋದ್ರಿಂದ ಗ್ಲೋಯಿಂಗ್ ಬರುತ್ತೆ ಇದು, ಓಕೆನಾ. ಫೇಸ್ ವಾಶ್ ಯಾವ್ದು ಯೂಸ್ ಮಾಡಬೇಕು, ಸೋಪ್ ಯೂಸ್ ಮಾಡಬೇಕಾ ಫೇಸ್ ವಾಶ್ ಯೂಸ್ ಮಾಡಬೇಕಂದ್ರೆ ಫೇಸ್ ವಾಶು ಬೆಸ್ಟ್ ಅಂತಲೇ ಹೇಳ್ತಾ ಇದ್ದೀನಿ. ಸೋಪು ಆ್ಯಕ್ಚುಲಾಗಿ ಎಲ್ಲ ಸ್ಕಿನ್ ಟೋನ್ಗೂ ಆಗಲ್ಲ, ಓಕೆನಾ. ಫೇಸ್ ವಾಶು ಪ್ರತಿಯೊಬ್ಬರು ಸ್ಕಿನ್ಗೂ ಲೈಟನ್ ಮಾಡುತ್ತೆ, ಬ್ರೈಟನ್ ಮಾಡುತ್ತೆ, ಪಿಂಪಲ್ಸ್ನ ಅವಾಯ್ಡ್ ಮಾಡುತ್ತೆ. ತುಂಬ ಜನ ಅಷ್ಟೇ ಈ ಪ್ರಾಡಕ್ಟ್ನ ಯೂಸ್ ಮಾಡಿ ನೋಡಿ. ಇದರಲ್ಲಿ ಬಂದು ಪ್ಯೂರ್ ವೆಜ್ ಸಿಂಬಲ್ ಇದೆ, ಓಕೆನಾ. ಪ್ಯೂರ್ ವೆಜ್ ಸಿಂಬಲ್ ಇರೋದ್ರಿಂದ ಸ್ಕಿನ್ನ ಲೈಟ್ ಮಾಡುತ್ತೆ, ಪಪ್ಪಾಯ ಆಗಿರೋದ್ರಿಂದ ನರಿಷಿಂಗ್ ಮಾಡುತ್ತೆ, ಬ್ರೈಟನ್ನ ಕೊಡ್ತಾ ಹೋಗುತ್ತೆ. ನೀವು ಯೂಸ್ ಮಾಡ್ತಾ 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 ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಇದು ಬಂದು ಹರ್ಬಲ್ ಪ್ರಾಡಕ್ಟು. ಹರ್ಬಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಇದು ನಿಮಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀವು ಯಾರೆಲ್ಲ ಈ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ, ಒಂದ್ಸಲ ಯೂಸ್ ಮಾಡಿ. ನಾರ್ಮಲ್ ಟು ಡ್ರೈ ಸ್ಕಿನ್ ಅಂತ ಹೇಳ್ತಾ ಇದ್ದೀನಿ. ಕಾಂಬಿನೇಷನ್ ಸ್ಕಿನ್ ಅವರೆಲ್ಲ ಬೇಡ. ಇದು ಬಂದು ಜೆಲ್ಲಿ ಫಾರ್ಮ್ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಾ. ಇದು ಜೆಲ್ಲಿ ಜೆಲ್ಲಿ ಫೀಲ್ ಇದೆ, ಇದರೊಳಗೆ ಬಬಲ್ಸ್ ಇದೆ, ಓಕೆನಾ. ಈ ಬಬಲ್ಸ್ನ ನೀವು ಟ್ಯಾಪ್ ಮಾಡಿಬಿಟ್ಟು ಸ್ಕಿನ್ನಿಗೆ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡ್ತಾ ಹೋಗಿ. ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡ್ತಾ ಮಾಡ್ತಾ ಹೋಗ್ತಾ ಇರೋದ್ರಿಂದ ಸ್ಕಿನ್ ಏನಾಗ್ತಾ ಹೋಗುತ್ತೆ, ಅಬ್ಸರ್ವ್ ಆಗಿ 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 ನಿಮ್ಮ ಸ್ಕಿನ್ನು ಬ್ರೈಟನ್ ಆಗ್ತಾ ಹೋಗ್ತಾ ಇರುತ್ತೆ. ನೀವು ಆ್ಯಕ್ಚುಲಾಗಿ ನಾರ್ಮಲ್ ವಾಟರಲ್ಲಿ ವಾಶ್ ಮಾಡಬೇಕು, ಓಕೆನಾ. ಹಾಟ್ ವಾಟರ್ ಬೇಡ, ಬಿಸಿ ನೀರು ಬೇಡವೇ ಬೇಡ, ಆಯಿತಾ. ಸ್ಕಿನ್ನಿಗೆ ಯಾವಾಗ್ಲೂ ಅಷ್ಟೇ ಜಾಸ್ತಿ ಬಿಸಿ ತಾಗ್ಸೋಕ್ಕೆ ಹೋಗಬೇಡಿ. ನೀವೆಲ್ಲ ಬಿಸಿಲಿಗೆ ಹೋಗ್ತಾ ಇರ್ತೀರ, ಟ್ಯಾನ್ ಆಗಿರುತ್ತೆ ಅಂಥವ್ರು ಬೆಸ್ಟ್ ಅಂತಲೇ ಹೇಳ್ತಾ ಇದ್ದೀನಿ, ಓಕೆನಾ. ಇದು ಫೇಸ್ ವಾಶು ಜೆಲ್ಲಿ ಫಾರ್ಮ್ ಇರುತ್ತೆ, ಸ್ವಲ್ಪ ಹಾಕ್ಕೊಂಡ್ರೂ ಸಾಕು ನೀವು, ಓಕೆನಾ. ತುಂಬಾ ಚೆನ್ನಾಗಿ ಬರುತ್ತೆ, ನೊರೆ ಜಾಸ್ತಿನೇ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ತುಂಬ ಜನಗಳಿಗೆ ಡ್ರೈ ಆದರೆ ಬೂದಿ ಬೂದಿ ಬರುತ್ತೆ ಸ್ಕಿನ್ನು, ಆ ಥರ ಎಲ್ಲ ಕೊಡಲ್ಲ ಇದು. ಗ್ಲೋಯಿಂಗ್ ಇರುತ್ತೆ, ನೋಸ್ ಮೇಲೆ, ಕೆನ್ನೆ ಮೇಲೆ ಮತ್ತು ಹೆಡ್ ಮೇಲೆಲ್ಲ ನೀವು ನೋಡ್ತಾ ಇರ್ಬೋದು, ತುಂಬಾ ಗ್ಲೋಯಿಂಗ್ ಆ್ಯಂಡ್ ಬ್ರೈಟ್ನಿಂಗ್ ಬರ್ತಾ ಹೋಗ್ತಾ ಇರುತ್ತೆ ಸ್ಕಿನ್ ಅಂತ ಹೇಳ್ತಾ ಇರ್ತೀನಿ. ಇದು ಬಂದು ನಮ್ಮದು ಫೇಸ್ ವಾಶು, ಓಕೆನಾ. Dry to normal skin, combination ಬೇಡ, ಆಯ್ಲಿ ಸ್ಕಿನ್ ಅವ್ರು ಬೇಡ ಇದನ್ನು. ಕೆಲವೊಬ್ಬರಿಗೆ ನಿಮ್ಮ ನಿಮ್ಮ ಸ್ಕಿನ್ ಯಾವುದು ಅಂತ ಗೊತ್ತಿರಲ್ಲ, ಓಕೆನಾ. ಓ ಹಣೆ ಮೇಲೆ ಮತ್ತು ಕೆನ್ನೆಲೆಲ್ಲ ಡ್ರೈ ಇತ್ತು ಅಂತಂದರೆ ಅದು ಬಂದು ಕಾಂಬಿನೇಷನ್ ಸ್ಕಿನ್ನು, ಓಕೆನಾ. ಈ ಕಡೆ ಈ ಕಡೆ ಮತ್ತು ನೋಸ್ ಮೇಲೆ ಆಯ್ಲಿ ಆಯ್ಲಿ ಇತ್ತು ಅಂತಂದರೆ ಇದು ಬಂದು ಆಯ್ಲಿ ಸ್ಕಿನ್ನು, ಓಕೆನಾ.
ಆಯ್ಲಿ ಟು ಡ್ರೈ ಸ್ಕಿನ್ನು ಮತ್ತು ನಾರ್ಮಲ್ ಸ್ಕಿನ್ ಅವ್ರಿಗೆ ಎಲ್ಲ ಕಡೆಯೂ ಒಂದೇ ಥರ ಇರುತ್ತೆ. ಎಲ್ಲೂ ಆಯಿಲು ಎಲ್ಲೂ ಡ್ರೈ, ಏನು ಬೂದಿ ಬೂದಿ ಅನಿಸಲ್ಲ ನಾರ್ಮಲ್ ಸ್ಕಿನ್ ಅವ್ರದ್ದು. ಡ್ರೈ ಆದರೆ ತುಂಬ ಡ್ರೈ ಆಗಿಬಿಡತ್ತೆ ಡ್ರೈ ಸ್ಕಿನ್ ಅವ್ರದ್ದು. ಆವಾಗ ಯಾವ ಫೇಸ್ ವಾಶ್ ಯೂಸ್ ಮಾಡಬೇಕು ಅಂತ ಗೊತ್ತಿರಲ್ಲ. ಈ ಥರ ನಾನು ಹೇಳ್ತಾ ಹೋಗ್ತೀನಿ ನೋಡಿ, ಆ ಥರ ಯೂಸ್ ಮಾಡಿ ನೀವು ಸ್ಟೆಪ್ ಬೈ ಸ್ಟೆಪ್ಪು. ಈ ಫಸ್ಟ್ ಬಂದುಬಿಟ್ಟು ನಾರ್ಮಲ್ ವಾಟರಲ್ಲಿ ಫೇಸ್ನ ವಾಶ್ ಮಾಡ್ಕೊಳ್ಳಿ, ಓಕೆನಾ. ಸೆಕೆಂಡ್ ಬಂದು ಫೇಸ್ ವಾಶ್ನ ಹಾಕ್ಕೊಳ್ಳಿ ಹ್ಯಾಂಡಿಗೆ. ಫೇಸ್ ವಾಶ್ನ ಹಾಕ್ಕೊಂಡು ನಾರ್ಮಲ್ ವಾಟರಿಂದ ಸರ್ಕ್ಯುಲರ್ ಮೋಷನಲ್ಲಿ ಫೇಸ್ನ ಹೆಡ್ ಮೇಲೆ, ಇಲ್ಲಿ ಚೀಸು ಮತ್ತು ನೋಸು ಇಲ್ಲೆಲ್ಲ ನೀವು ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ಸ್ಕಿನ್ನಿಗೆ ಪಿಂಪಲ್ಸ್ ಆಗಲ್ಲ, ಓಕೆನಾ. ಪಿಂಪಲ್ಸ್ ಆಗೋದೇ ಇಲ್ಲ ಅಂತ ಹೇಳ್ತಿದ್ದೆ. ನೀವು ಡಸ್ಟೆಲ್ಲ ರಿಮೂವ್ ಮಾಡುತ್ತೆ. ನೀವು ಒಂದು ಫೈವ್ ಮಿನಿಟ್ ಆದ್ರೂ ಅಷ್ಟೇ ಅಬ್ಸರ್ವ್ ಮಾಡ್ತಾ ಇರಬೇಕು, ಮತ್ತು ಸಾಫ್ಟ್ ಆಗುತ್ತೆ ಸ್ಕಿನ್ನು. ಐದು ನಿಮಿಷ ಸ್ಕ್ರಬ್ ಮಾಡಿ, ಚೆನ್ನಾಗಿ ಸ್ಕ್ರಬ್ ಮಾಡಿ, ಚೆನ್ನಾಗಿ ಮಸಾಜ್ ಮಾಡಿ. ಆವಾಗ ಫಿ ಫೇಸ್ ಏನಾಗ್ತಾ ಹೋಗುತ್ತೆ, ಸ್ಮೂತ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಆಯಿತಾ. ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಈ ಕಣ್ಣಿನ ಸುತ್ತೆಲ್ಲ ಒಬ್ಬೊಬ್ರಿಗೆ ಡಾರ್ಕ್ ಸರ್ಕಲ್ ಇರುತ್ತೆ, ಅವರು ಈ ಬೆಟ್ಟಿನ ಸಹಾಯದಿಂದ ಸ್ಲೋ ಮೋಷನಲ್ಲಿ ಸ್ಕ್ರಬ್ನ ಮಾಡ್ತಾ ಇರಬೇಕು ಸ್ಕಿನ್ನ. ಅವಾಗ ಏನಾಗುತ್ತೆ, ಹೋಗ್ತಾ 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 ನಮ್ಮ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿಯಾಗಿ ಸ್ಕಿನ್ ಲೈಟನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ ಅಂತ ಹೇಳ್ಬೋದು, ಓಕೆನಾ. ನೆಕ್ಸ್ಟ್ ಬಂದು ಆಯ್ಲಿ ಸ್ಕಿನ್ನು. ಅಪ್ಪ ದೇವರೇ, ನನಗೆ ಈ ಸ್ಕಿನ್ನೇ ಬೇಡವೇ ಬೇಡ ಅಂತ ಅಂದ್ಕೊಳ್ತಾ ಇರ್ತೀರ. ಯಾಕಂತಂದರೆ ಆಯ್ಲಿ ಸ್ಕಿನ್ ಅಂದರೆ ಅಷ್ಟು ಕಷ್ಟ ಅಂತ ಹೇಳ್ತಾ ಇದ್ದೀನಿ, ಓಕೆನಾ. ಇದು ಬಂದು ಫೇಸ್ ವಾಶು. ಯಾರೆಲ್ಲ ತುಂಬ ಸ್ಟ್ರಗಲ್ ಆಗಿರ್ತೀರ ಅವ್ರಿಗೆ ಬೆಸ್ಟ್ ಫೇಸ್ ವಾಶ್ ಅಂತಲೇ ಹೇಳ್ತಾ ಇದ್ದೀನಿ ಆಯ್ಲಿ ಸ್ಕಿನ್ನು, ಓಕೆನಾ. ಇದು ಆಲ್ ಸ್ಕಿನ್ ಟೈಪ್ ಅವ್ರಿಗೂ ಆಗುತ್ತೆ. ಫಸ್ಟ್ ಆಫ್ ಆಲ್ ಆಯ್ಲಿ ಸ್ಕಿನ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಪ್ಯೂರ್ ವೆಜ್ಜಲ್ಲಿ ಸಿಂಬಲ್ ಇದೆ. ಇದು ಬಂದು ಕಾಸ್ಟ್ ನಿಮಗೆ ಒನ್ ಫಾರ್ಟಿ ಓನ್ಲಿ, ಓಕೆನಾ. ತ್ರೀ ಇಯರ್ಸ್ ಎಕ್ಸ್ಪೈರಿ ಇರುತ್ತೆ, ಓಕೆನಾ. ಇದು ಬಂದುಬಿಟ್ಟು ನಿಮಗೆ ಯಾರಿಗೆಲ್ಲ ಸೂಟ್ ಆಗಲ್ಲ ಆಯ್ಲಿ ಸ್ಕಿನ್ ಅವ್ರಿಗೆ ಯಾವುದೆಲ್ಲ ಪ್ರಾಡಕ್ಟು, ಇದನ್ನು ಒಂದ್ಸಲ ಯೂಸ್ ಮಾಡಿ ನೋಡಿ. ಇದು ಬಂದು ನಿಮಗೆ ಟೀ ಟ್ರೀ ಆಯಿಲ್ ಇದೆ ಇದರಲ್ಲಿ. ಟೀ ಟ್ರೀ ಆಯಿಲ್ ಇರೋದ್ರಿಂದ ನಿಮ್ಮ ಸ್ಕಿನ್ನ ಲೈಟನಿಂಗ್ ಮಾಡುತ್ತೆ, ಬ್ರೈಟನಿಂಗ್ ಮಾಡುತ್ತೆ, ನರಿಷಿಂಗ್ ಮಾಡುತ್ತೆ, ಪಿಂಪಲ್ಸ್ನೆಲ್ಲ ಅವಾಯ್ಡ್ ಮಾಡುತ್ತೆ. ಈ ಥರ ಇದ್ದಿದ್ದ ಸ್ಕಿನ್ ನಂದು ಈ ಥರ ಆಯಿತಾ ಅಂತ ನೀವೇ ಹೇಳ್ತೀರ, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ಈ ಫೇಸ್ ವಾಶು. ಈ ಫೇಸ್ ವಾಶ್ನ ಆಯ್ಲಿ ಸ್ಕಿನ್ನಲ್ಲಿ ಪಿಂಪಲ್ಸ್ ತುಂಬ ಜನ ಯಾವುದೆಲ್ಲ ಪ್ರಾಡಕ್ಟ್ನ ಯೂಸ್ ಮಾಡಿ ಯೂಸ್ ಮಾಡಿ ಬಿಟ್ಟಿರ್ತೀರ, ಇವ್ರು ಯೂಸ್ ಮಾಡಿ. ಈ ಪೋರ್ಷನ್ ಈ ಪೋರ್ಷನ್ ಎಲ್ಲ ತೂತ ಬಿದ್ದಿರುತ್ತೆ, ಹಣೆ ಮೇಲೆಲ್ಲ ತೂತ ಬಿದ್ದಿರುತ್ತೆ. ಅವ್ರು ಏನು ಮಾಡಬೇಕಪ್ಪ ಅಂತಂದರೆ ನಾರ್ಮಲ್ ವಾಟರಲ್ಲೇ ವಾಶ್ ಮಾಡಬೇಕು ಫೇಸ್ನ. ನಾರ್ಮಲ್ ವಾಟರಲ್ಲಿ, ಕೋಲ್ಡ್ ವಾಟರಲ್ಲಿ ವಾಶ್ ಮಾಡಿಬಿಟ್ಟು ಆಮೇಲೆ ಜಸ್ಟು ಸಾಫ್ಟ್ ಟವಲ್ನ ಇಟ್ಕೋಬೇಕು ನೀವು ಸ್ಕಿನ್ನಿಗೆ, ಓಕೆನಾ. ಸಾಫ್ಟ್ ಟವಲ್ ಇಟ್ಕೊಂಡು ಈ ಫೇಸ್ ವಾಶ್ನ ಯೂಸ್ ಮಾಡಿ, ಓಕೆನಾ. ಈ ಫೇಸ್ ವಾಶು ನೀವು ರೆಗ್ಯುಲರಾಗಿ ಯೂಸ್ ಮಾಡ್ತಾ ಮಾಡ್ತಾ ಬಂದಂಗೂ ನಿಮ್ಮ ಸ್ಕಿನ್ನು ಚೆನ್ನಾಗಾಗತ್ತೆ. ಈಗ ಜಸ್ಟ್ ನಿಮಗೆ ಟಚ್ ಮಾಡಿದ್ರೇ ಗೊತ್ತಾಗುತ್ತೆ, ನೀವು ವಾಶ್ ಮಾಡ್ತಾ ಇರಬೇಕು, ಬಿಡೋಕ್ಕೆ ಹೋಗಬೇಡಿ, ಓಕೆನಾ. ಮೂವತ್ತು ದಿನ ಅಂತೂ ನಿಮಗೆ ಕ್ಲಿಯರ್ ಅಂದರೆ ಕ್ಲಿಯರಾಗೇ ಆಗುತ್ತೆ ಒಂದು ತಿಂಗಳಲ್ಲಿ. ಈಗ ಸಾ ಒನ್ ಡೇಲೇ ವಾಶಲ್ಲಿ ನಿಮ್ಗೆ ಗೊತ್ತಾಗ್ಬಿಡತ್ತೆ ರಿಸಲ್ಟು ಯಾವ ಥರ ಇರುತ್ತೆ ಅಂತೇಳ್ಬಿಟ್ಟು. ನೀವು ಯೂಸ್ ಮಾಡ್ತಾ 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 ತುಂಬ ಚೆನ್ನಾಗಿ ಬರುತ್ತೆ. ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಂತೆ.
ಇದು ಬಂದು ನಿಮಗೆ ಜೆಲ್ಲಿ ಫಾರ್ಮಲ್ಲಿರುತ್ತೆ, ಓಕೆನಾ. ಜೆಲ್ಲಿ ಫಾರ್ಮ್ ಬಂದುಬಿಟ್ಟು ನಿಮ್ಮ ಸ್ಕಿನ್ನ ಏನು ಮಾಡುತ್ತೆ ಅಂತಂದರೆ ಅಬ್ಸರ್ವ್ ಆಗ್ತಾ ಹೋಗ್ತಾ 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 ನಮ್ಮ ಸ್ಕಿನ್ನಲ್ಲಿ ಜೆಲ್ಲಿ ಫಾರ್ಮ್ ಬಂದುಬಿಟ್ಟು ಆಯ್ಲಿ ಸ್ಕಿನ್ಗೆ ಕ್ಲಿಯರ್ ಆ್ಯಂಡ್ ಬ್ರೈಟನ್ ಕೊಡ್ತಾ ಹೋಗುತ್ತೆ, ಓಕೆನಾ. ಇದ್ರೊಳಗೆ ನಿಮಗೆ ನೋಡ್ಬೋದು ರವೆ ರವೆ ಫೀಲ್ ಇದೆ, ಓಕೆನಾ. ನೋಡಿ ಇಲ್ಲಿ ರವೆ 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 ಥರ ಇರುತ್ತೆ. ಇದನ್ನು ನೀವೇನು ಮಾಡಬೇಕು, ಸ್ಕಿನ್ಗೆ ಹಾಕಿ ಉಜ್ಜಬಾರ್ದು. ಸರ್ಕ್ಯುಲರ್ ಮೋಷನಲ್ಲಿ ಕೆಳಗಿಂದ ಅಪ್ಪರ್ ಡೌನು ಮೇಲ್ ತೆಗಿತಾ ಹೋಗಬೇಕು. ಕೆಳಗಿಂದ ಮೇಲ್ ತೆಗ್ದು ಸ್ಕಿನ್ನೇ ನಿಧಾನಕ್ಕೆ ಉಜ್ಜುತ್ತಾ ಹೋಗಿ, ರಫೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಆಯ್ಲಿ ಸ್ಕಿನ್ ಬಂದವರು ಸ್ಕ್ರಬ್ಬನ್ನ ಜಾಸ್ತಿ ಮಾಡೋಕ್ಕೆ ಹೋಗಬಾರ್ದು. ಸ್ಕ್ರಬ್ ಮಾಡಿದಷ್ಟು ನಿಮ್ಮ ಪಿಂಪಲ್ಸ್ ಎಲ್ಲ ಕಡೆ ಅವಾಯ್ಡ್ ಆಗ್ತಾ ಹೋಗುತ್ತೆ, ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ನಾನು ಯಾವ ರೀತಿ ತೋರಿಸ್ತೀನಿ, ಈ ಬೆರಳುಗಳಲ್ಲಿ, ಈ ಬೆರಳಿನ ಸಹಾಯದಲ್ಲಿ ನೀವು ಸ್ಕಿನ್ನ ವಾ ಮುಟ್ತಾ ಹೋಗಬೇಕು ಆಯ್ಲಿ ಸ್ಕಿನ್ ಅವರು. ಮತ್ತು ನೈಲ್ಸ್ ಎಲ್ಲ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ನೈಲ್ಸ್ ಬಿಡಲೇಬೇಡಿ ಅಂತ ಹೇಳ್ತಾ ಇದ್ದೀನಿ ಆಯ್ಲಿ ಸ್ಕಿನ್ ಅವರು, ಓಕೆನಾ. ನೀವು ಉಗುರು ಬಿಟ್ಟಷ್ಟು ನಿಮ್ಮ ಸ್ಕಿನ್ನಿಗೆ ತಾಗ್ದಷ್ಟು ಆ ಪಿಂಪಲ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಓಕೆನಾ. ಮತ್ತು ಇದು ಗುಳ್ಳೆ ಹೊಡ್ಕೊಂಡ್ರೆ ಒಂದ್ರ ಪಕ್ಕ ಒಂದು ಆಗಿ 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 ಕಲೆ ಉಳಿಯುತ್ತೆ. ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗಬೇಡಿ, ಓಕೆನಾ. ಒಂದೇ ವಾಶಲ್ಲಿ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವು ಯಾರೆಲ್ಲ ಈ ಪ್ರಾಡಕ್ಟ್ನ ಯೂಸ್ ಮಾಡಿಲ್ಲ, ಬೇಗ ತೋರಿಸ್ಕೊಂಡು ಬೇಗ ಯೂಸ್ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಯ್ಲಿ ಟು ನಾರ್ಮಲ್ ಸ್ಕಿನ್ನು, ಯಾರು ಬೇಕಾದ್ರೂ ಆಲ್ ಸ್ಕಿನ್ ಟೈಪ್ ಇದೆ ಇದು, ಎಲ್ಲರೂ ಯೂಸ್ ಮಾಡ್ಬೋದು. ಈಗ ನನಗೆ ಕಾಂಬಿನೇಷನ್ ಆಗಿರೋದ್ರಿಂದ ನನ್ನ ಸ್ಕಿನ್ನಿಗೆ ಯಾವುದೂ ಬೇಗ ಸೂಟ್ ಆಗಲ್ಲ. ನಾನು ಹಂಗಾಗಿ ಎಲ್ಲ ಪ್ರಾಡಕ್ಟ್ನೂ ಯೂಸ್ ಮಾಡಲ್ಲ. ಫಸ್ಟು ನಿಮ್ಮ ಸ್ಕಿನ್ ಯಾವುದು ಅನ್ನೋದು ನಿಮಗೆ ಐಡಿಯಾಸ್ ಇರಬೇಕು, ಓಕೆನಾ. ನಿಮಗೆ ಯಾವುದು ನಿಮ್ಮ ಸ್ಕಿನ್ನು ಅಂತ ಗೊತ್ತಾದರೆ ಅದ್ರ ಮೇಲೆ ನೀವು ಪ್ರಾಡಕ್ಟ್ನ ತೊಗೊತಾ ಹೋಗಬೇಕು. ನಾನು ಸಿಕ್ಕ ಸಿಕ್ಕಿದ ಪ್ರಾಡಕ್ಟ್ನೆಲ್ಲ ಯೂಸ್ ಮಾಡ್ತೀನಿ ಅಂತ ಯಾವುದೇ ಒಂದು ಪ್ರಾಡಕ್ಟ್ನೂ ಅಷ್ಟೇ ಆಯ್ಲಿ ಸ್ಕಿನ್ ಆದವರು ಯೂಸ್ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಸ್ಕಿನ್ ಬಗ್ಗೆ ನೀವು ತಿಳ್ಕೊಂಡು ಆಮೇಲೆ ನೀವು ಪ್ರಾಡಕ್ಟ್ನ ಯೂಸ್ ಮಾಡಿ. ಒಂದು ಸಲ ಸ್ಕಿನ್ ಹಾಳಾದರೆ ನೀವು ಮತ್ತೆ ರಿಕವರ್ ಮಾಡ್ಕೊಳಕ್ಕಾಗಲ್ಲ, ತುಂಬಾ ಕಷ್ಟ ಇದೆ ಅಂತ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದರು ಇವ್ರು ಹೇಳಿದರು ಅಂತೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ನಿಮ್ಗೆ ಗೊತ್ತಿರೋರನ್ನ ಕೇಳಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಆಯ್ಲಿ ಸ್ಕಿನ್ ಅವರು ತುಂಬ ಜಾಸ್ತಿ ನೀರನ್ನ ಕುಡೀರಿ, ಆವಾಗ ನಿಮ್ಮದು ಆಯಿಲ್ನೆಸ್ ಏನಾಗುತ್ತೆ ಕಂಟ್ರೋಲ್ ಆಗ್ತಾ ಹೋಗುತ್ತೆ, ಓಕೆನಾ. ಆಯಿಲ್ನೆಸ್ ಅಂತ ಬಂದರೆ ಪಿಂಪಲ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆವಾಗ ನೀವು ನೀರನ್ನ ಜಾಸ್ತಿ ಕುಡಿದಷ್ಟು ಅದು ಅವಾಯ್ಡ್ ಆಗ್ತಾ ಹೋಗುತ್ತೆ, ಓಕೆನಾ. ನೆಕ್ಸ್ಟು ನಾನೀಗೇನು ಹೇಳ್ತೀನಿ ಅಂತಂದರೆ, ಈ ಇದು ಬಂದು ನಮ್ಮದು ಸ್ಟೆಪ್ ಬೈ ಸ್ಟೆಪ್ ಪ್ರಾಡಕ್ಟ್ಸ್ ಆಯಿತು, ಓಕೆನಾ. ಈಗ ಬಂದುಬಿಟ್ಟು ಈ ಪ್ರಾಡಕ್ಟ್ಸ್ಗಳನ್ನ ಒರ್ಜಿನಲ್ಲ ಅಥವಾ ಡೂಪ್ಲಿಕೇಟಾ ಅಂತ ತಿಳ್ಕೊಳ್ಳೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಈಗ ನಾನು ಹೇಳಿರೋ ಪ್ರಾಡಕ್ಟ್ಸ್ನೆಲ್ಲ ನೀವು ಬಂದುಬಿಟ್ಟು ಎಲ್ಲೋ ಒಂದು ಕಡೆ ಸಿಗುತ್ತೆ ಅಂದ್ಬಿಟ್ಟು ತೊಗೊಳಕ್ಕೆ ಹೋಗಬೇಡಿ, ಓಕೆನಾ. ಈಗ ಆನ್ಲೈನಲ್ಲಿ ಬೈ ಮಾಡಿದರೂ ನಿಮಗೆ ಬೆಸ್ಟ್ ಇದೆ, ಓಕೆನಾ. ಈ ಶಾಪ್ಗಳಲ್ಲೆಲ್ಲ ಏನು ಮಾಡ್ತಾರೆ, ಸೆಕೆಂಡ್ಸ್ ಪ್ರಾಡಕ್ಟ್ಸ್ ಜಾಸ್ತಿ ಆಗ್ತಾಯಿದೆ ಈಗ ಬರ್ತಾ ಬರ್ತಾ, ಓಕೆನಾ. ಸೆಕೆಂಡ್ಸ್ ಪ್ರಾಡಕ್ಟ್ಸ್ಗಳನ್ನ ತಂದು ತಂದು ಮಾರ್ತಾ ಇದ್ದಾರೆ. ಆ ರೀತಿ ಎಲ್ಲ ಮಾಡೋದ್ರಿಂದ ಅವರಿಗೆ ಬೆನಿಫಿಟ್ಟು ಅಂದರೆ ಕಾಸ್ಟ್ ವೇರಿಯೇಷನ್ ಇರುತ್ತೆ ಅಷ್ಟೇ ಅಂತ ಹೇಳ್ಬೋದು. ಕಮ್ಮಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಈಗ ಆನ್ಲೈನಲ್ಲೆಲ್ಲ ನಾವು ಬೈ ಮಾಡೋದು, ನಾನು ಆಲ್ಮೋಸ್ಟು ಆನ್ಲೈನಲ್ಲಿ ಬೈ ಮಾಡ್ತಾ ಇರ್ತೀನಿ ಪ್ರಾಡಕ್ಟ್ಸ್ನ. ಯಾಕಂದರೆ ನಾವು ಮನೇಲೇ ಕೂತ್ಕೊಂಡು ನಮಗೆ ಯಾವ ಪ್ರಾಡಕ್ಟ್ ಬೇಕು, ನಮ್ಮ ಸ್ಕಿನ್ ವೈಸ್ ಯಾವುದಿದೆ ಎಲ್ಲದು ನೋಡಿ ತೊಗೋಬೋದು. ಅಲ್ಲಿ ಮೇಲ್ಗಡೆ ಈಗ ನೀವು ಗೂಗಲಿಗೆ ಹೋದ್ರಿ ಅಂತಂದರೆ ನಿಮಗೆ ಗೂಗಲಲ್ಲಿ ಆಪ್ಷನ್ ಸಿಕ್ಕೇ ಸಿಗುತ್ತೆ, oily to combination dry skin ಆ ಥರ ಎಲ್ಲ. ಆ ಥರ ನೋಡಿ ಬೈ ಬುಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಯಾರಿಗಾರ ಡೌಟ್ ಇದ್ದರೆ ನನಗೆ ಕಾಪಿ ಕಳಿಸಿ ಅಂತ ಹೇಳಿ, ಬೇಕಂದರೆ ಕಾಪಿ ಲಿಂಕ್ ಕಾಪಿನೂ ಕಳಿಸ್ತೀನಿ ನಾನು. ಇಲ್ಲ ಅಂತಂದರೆ ಬೆಳಗಡೆ ಲಿಂಕ್ನ ಕಳಿಸಿರ್ತೀನಿ, ಹೋಗ್ಬಿಟ್ಟು ಸಿರಪ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಯಾರಿಗೆಲ್ಲ ಡೌಟ್ ಇದ್ದರೆ ನೀವು ಅಲ್ಲಿ ಹೋಗಿ ತೊಗೋಬೋದು, ಓಕೆನಾ. ನಾನು ಲಿಂಕ್ ಹಾಕಿರ್ತೀನಿ ಕೆಳಗಡೆ, ಹೋಗಿ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇದು ಬಂದು ಸಾಫಿ ಸಿರಪ್ ಏನು ಹೇಳಿದೆ ನಾನು, ಅದನ್ನು ನೀವು ಯಾರೂ ಅಷ್ಟೇ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಈ ಮೂರು ಪ್ರಾಡಕ್ಟ್ನೂ ಅಷ್ಟೇ ತುಂಬಾ ಸೇಫ್ಟಿಯಾಗಿರುತ್ತೆ, ಜೆನ್ಯೂನ್ ಪ್ರಾಡಕ್ಟ್ ಅಂತಲೇ ಹೇಳ್ತಾ ಇದ್ದೀನಿ ನಾನು. ಹರ್ಬಲ್ ಪ್ರಾಡಕ್ಟ್ಸ್ ಇವು ಮೂರು ಆಗಿರೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ಬಂದು ಬೆಸ್ಟು ಸಾಫಿ ಸಿರಪ್ಪು. ಸಾಫಿ ಸಿರಪ್ನು ಪ್ರತಿಯೊಬ್ಬರೂ ಅಷ್ಟೇ ಯೂಸ್ ಮಾಡಿ. ಇದು ಬಂದು ಡ್ರೈ ಟು ನಾರ್ಮಲ್ ಸ್ಕಿನ್, ಓಕೆನಾ. ಇದು ಯೂಸ್ ಮಾಡೋದ್ರಿಂದ skin light and bright and and clear and glowing skin, ಓಕೆನಾ. ಇದು ಬಂದು ಆಯ್ಲಿ ಆಯಿಲ್ ಕಂಟ್ರೋಲು ಮತ್ತು ಪಿಂಪಲ್ಸ್ ಅವಾಯ್ಡ್, ಓಕೆನಾ. ಈ ಪ್ರತಿಯೊಂದು ಪ್ರಾಡಕ್ಟ್ನು ನಾನು ಯಾವ ರೀತಿ ಹೇಳಿದೆ ಅದೇ ಥರನೇ ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ತಾ ಇದು ಮಾಡ್ತಾ ಹೋಗಿ, ಯೂಸ್ ಮಾಡ್ತಾನೆ ಹೋಗಿ. ನೀವು ಯೂಸ್ ಮಾಡಿದಷ್ಟು ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ಯಾರಿಗೆಲ್ಲ ನನಗೆ ಫಂಕ್ಷನ್ಸ್ ಇದೆ, ಹತ್ರ ಇದೆ ಫಂಕ್ಷನ್ಸ್ ಅಂದವರು ತುಂಬ ಚೆನ್ನಾಗೇ ಅಬ್ಸರ್ವ್ ಮಾ ಆಗ್ತಾ ಹೋಗುತ್ತೆ ಸ್ಕಿನ್ಗೆ, ಓಕೆನಾ. ನೀವು ನೀರು ಜಾಸ್ತಿ ಕುಡಿದಷ್ಟು ಸ್ಕಿನ್ನು ಬ್ರೈಟನ್ ಆಗುತ್ತೆ, ಗ್ಲೋಯಿಂಗ್ ಆಗುತ್ತೆ, ಹಂಗೆ ಕ್ಲಿಯರ್ನೆಸ್ ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದೇ ಥರ ನನ್ನ ಚಾನಲ್ ಬರೋ ಪ್ರತಿ ವಿಡಿಯೋನು ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ನೋಡಬೇಡಿ, ಯಾರನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ.